ನಮಸ್ಕಾರ ಸ್ನೇಹಿತರೆ, welcome to motivational mindset YouTube channel. ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಲಿಕ್ಕೆ ಇಷ್ಟಪಡೋದು LAW OF ATTRACTION. ನಿಮಗೆ ಯೂಟ್ಯೂಬಲ್ಲಿ ಸಾವಿರಾರು ವಿಡಿಯೋಗಳು LAW OF ATTRACTION ಮೇಲೆ ಸಿಗುತ್ತೆ. ಅವರೆಲ್ಲ ಹೇಳೋದೊಂದೇ, ನೀವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದು ಆಗ್ಬಿಡುತ್ತೆ, ಅದು ಸಿಕ್ಬಿಡುತ್ತೆ ಅಂತ. ಖಂಡಿತ ಸುಳ್ಳು ಸ್ನೇಹಿತರೆ. ನೀವು ಮನಸ್ಸಲ್ಲಿ ಕೇವಲ ಅಂದ್ಕೊಂಡು ಮಾತ್ರಕ್ಕೆ ಎಲ್ಲ ಆಗೋಂಗಿದ್ದಿದ್ರೆ ಪ್ರಪಂಚದಲ್ಲಿ ಯಾರೂ ಜನ ಇಷ್ಟೊಂದು ಕಷ್ಟಪಡ್ತಾ ಇರಲಿಲ್ಲ. ಮನಸ್ಸಲ್ಲಿ ಅಂದ್ಕೊಳ್ಳೋದಿದೆಯಲ್ಲ, ಅದೇ ಮೊದಲನೇ ತಪ್ಪು. LAW OF ATTRACTION ಹಾಗೂ ಹಗಲುಗನ್ಸು ಎರಡೂ ಒಂದು ರೀತಿ ನೋಡೋಕೆ ಒಂದೇ ಥರ ಕಾಣುತ್ತೆ. ಹಗಲುಗನ್ಸು ಕಾಣ್ತಿದ್ಯಾ ಅಂತ ಜನ ಬೈತಾರೆ. ಯಾಕೆಂದರೆ ಹಗಲುಗನ್ಸಲ್ಲಿ ಪ್ರಯತ್ನ ಪಟ್ಟಿರಲ್ಲ. ಲಾ ಆಫ್ ಅಟ್ರಾಕ್ಷನಲ್ಲಿ ಪ್ರಯತ್ನದು ಒಂದು ಪಾಲಿದೆ. ಹೌದು ಸ್ನೇಹಿತರೆ, ಲಾ ಆಫ್ ಅಟ್ರಾಕ್ಷನಲ್ಲಿ ಕೇವಲ ಹಗಲುಗನ್ಸ್ ಥರ ಇಮ್ಯಾಜಿನ್ ಮಾಡ್ಕೊತಾ ಇದ್ಬಿಟ್ರೆ ಮಾವಿನಕಾಯಿ ಉದುರೋಗಲ್ಲ. ಅದೇನೋ ಹೇಳ್ತಾರಲ್ಲ, ಮಂತ್ರಕ್ಕೆ ಮಾವಿನಕಾಯಿ ಬೀಳುತ್ತಾ ಅಂತ. ಖಂಡಿತ ಬೀಳಲ್ಲ, ಕೊಳ್ತೋದ್ಮೇಲೆ ಬೀಳ್ಬೋದೇನೋ ಅಷ್ಟೇ. LAW OF ATTRACTION ನಿಜವಾಗ್ಲೂ ವರ್ಕ್ ಆಗುತ್ತಾ? ಖಂಡಿತ ವರ್ಕ್ ಆಗಲ್ಲ. ಶಾಕ್ ಆಯ್ತಾ? LAW OF ATTRACTION work ಆಗಬೇಕು ಅಂದರೆ ಅದಕ್ಕೆ ತುಂಬಾ ಪ್ರಿಪ್ರೇಷನ್ ಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ತುಂಬ ಜನ ಹೇಳಲ್ಲ. ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನಿಮಗೇನಾದರೂ LAW OF ATTRACTION ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ಸುಮಾರು ವಿಡಿಯೋಗಳಿದೆ, ನೋಡಿಕೊಂಡು ಬನ್ನಿ. ನೋಡಿ ಸ್ನೇಹಿತರೆ, LAW OF ATTRACTION ನಾನು ಪ್ರಯತ್ನಿಸಿದ್ದೀನಿ ಹಾಗೂ ಸೋಲನ್ನು ಕಂಡಿದ್ದೀನಿ. ಸೋತ ನಂತರ ನಾನು ಮಾಡಿದ ತಪ್ಪುಗಳನ್ನೆಲ್ಲ ಒಂದು ಲೀಸ್ಟ್ ಮಾಡಿಕೊಂಡು ಅದನ್ನು ಇನ್ನೂ ಹೆಚ್ಚಿನ ಸ್ಟಡಿ ಮಾಡಿದಾಗ ನನಗೆ ಗೊತ್ತಾಯಿತು, ನಾನು ನಿಜವಾಗ್ಲೂ ಲಾ ಆಫ್ ಅಟ್ರಾಕ್ಷನ್ನ ಮಾಡಿಲ್ಲ ಅಂತ. ಇವತ್ತು ಈ ವಿಡಿಯೋದಲ್ಲಿ ಇನ್ನೇನು ಡಿಲೇ ಮಾಡ್ದಲೇ ಸೀದಾ LAW OF ATTRACTION ಯಾಕೆ ಫೇಲ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಮೊದಲನೇದು, ಬ್ಲೈಂಡಾಗಿ ಲಾ ಆಫ್ ಅಟ್ರಾಕ್ಷನ್ನ ಫಾಲೋ ಮಾಡೋದು. ಎಷ್ಟೋ ಯೂಟ್ಯೂಬ್ ಚಾನಲ್ನ ವಿಡಿಯೋಗಳಲ್ಲಿ ಹೇಳಿದಾಗೆ ನೀವೇನಾದರೂ ಇಮ್ಯಾಜಿನ್ ಮಾಡಿಕೊಂಡು ಬೆಳಗಿನ ಜಾವ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದೆಲ್ಲ ಮಾಡಿದ್ರೆ ಬ್ಲೈಂಡಾಗಿ ಆಚಾರ ಅದರಿಂದ ಇರ್ತಕ್ಕಂಥ ವಿಚಾರ ಎರಡೂ ಗೊತ್ತಿಲ್ಲದಲೇ, ಅಥವಾ ಕೇವಲ ಆಚಾರವನ್ನು ಮಾತ್ರ ಮಾಡಿ ಅದ್ರ ಹಿಂದೆ ಇರ್ತಕ್ಕಂಥ ವಿಚಾರ ಗೊತ್ತಿಲ್ಲ ಅಂದರೆ ನಿಮಗೆ LAW OF ATTRACTION work ಆಗಲ್ಲ. ಅಂದರೆ ಫಾರ್ ಎಕ್ಸಾಂಪಲ್, ಸಿಂಪಲ್ಲಾಗಿ ಯಾರೋ ಒಬ್ಬ ವ್ಯಕ್ತಿ ತುಂಬ ಸೀರಿಯಸ್ ಆಗಿ ಪೂಜೆ ಮಾಡ್ತಾ ಇರ್ತಾನೆ. ಹಣ್ಣು ಕಾಯಿ ಮಾಡೋದು, ಮಡಿ ಮಾಡೋದು, ಕಡ್ಡಿ ಹಚ್ಚೋದು, ಧೂಪ ಹಾಕೋದು, ಕರ್ಪೂರ ಬೆಳಗೋದು, ಮಂಗಳಾರತಿ ಮಾಡೋದೆಲ್ಲ ಮಾಡ್ತಿರ್ತಾನೆ. ಇದು ಆಚಾರ. ಆದರೆ ಅವನ ಮನಸ್ಸು ಸಾವಿರಾರು ಯೋಚನೆಗಳಿಂದ ತುಂಬಿ ತುಳುಕ್ತಾ ಇರುತ್ತೆ. ಅವನು ಮನಸ್ಪೂರ್ವಕವಾಗಿ ಗಮನವನ್ನು ದೇವ್ರ ಪೂಜೆ ಮೇಲೆ ಕೊಟ್ಟು ಮಾಡ್ತಾ ಇರಲ್ಲ. ಆದರೂ ಬ್ಲೈಂಡಾಗಿ ಆಚಾರ ಫಾಲೋ ಮಾಡೋದು ಅಂತಾರೆ. ಅವನ ಬ್ರೈನಲ್ಲಿ ಅಥವಾ ಅವನ ಮೈಂಡಲ್ಲಿ ಸಾವಿರಾರು ಲೌಕಿಕ ಯೋಚನೆಗಳು, ಲಕ್ಷಾಂತರ ಯೋಚನೆಗಳಲ್ಲಿ ಮಿಕ್ಸ್ ಆಗೋಗಿರ್ತಾನೆ. ಸುಮ್ಮನೆ ಒಂದು ಕೆಲಸದ ಥರ ಮಾಡ್ತಾ ಇರ್ತಾನೆ. ಆ ರೀತಿ ನೀವೇನಾದರೂ LAW OF ATTRACTION ಮಾಡಿದ್ರೆ ಖಂಡಿತ ವರ್ಕ್ ಆಗಲ್ಲ. Next, align thoughts with emotions. ಅಂದರೆ LAW OF ATTRACTION ಏನು ಹೇಳುತ್ತೆ ಅಂದರೆ, ನಿಮ್ಮ ಥಾಟ್ಸ್ ಏನಿರುತ್ತೋ ಅದೇ ನಿಮಗೆ ಸಿಗುತ್ತೆ ಅನ್ನುತ್ತೆ.
ಹಾಗಾದರೆ ಬರೀ ಥಿಂಕ್ ಮಾಡಿಕೊಂಡು ಇಮ್ಯಾಜಿನ್ ಮಾಡಿಕೊಂಡು ಇದ್ಬಿಟ್ರೆ ಆಗುತ್ತಾ? ಖಂಡಿತ ಇಲ್ಲ. ನೀವು ಯಾವ ಗುರಿಯನ್ನು ತಲುಪಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಗುರಿ ತಲುಪಿರೋ ಹಾಗೆ ಆ ಗುರಿ ತಲುಪಿದಾಗ ಆಗ್ತಕ್ಕಂಥದ್ದನ್ನೆಲ್ಲ ನೀವು ಇಮ್ಯಾಜಿನ್ ಮಾಡಬೇಕು ಖಂಡಿತ. ಆದರೆ ವಿತೌಟ್ ಎಮೋಷನ್ಸ್ ನೀವೇನಾದರೂ ಬರೀ ಥಾಟ್ ಇಮ್ಯಾಜಿನ್ ಮಾಡಿಕೊಂಡ್ರೆ ವರ್ಕ್ ಆಗಲ್ಲ. ನಿಮ್ಮ ಥಾಟ್ಗಳನ್ನು ಎಮೋಷನ್ಸ್ ಜೊತೆ ಸೇರಿಸ್ಬೇಕಾಗತ್ತೆ. LAW OF ATTRACTION ಪೂರ್ತಿ ತಿಳ್ಕೊಳ್ಳಿ. Emotion, thoughts with action. ಬರೀ ಥಾಟ್ಸ್ ಇದ್ದರೆ ಆಗಲ್ಲ, ಅದ್ರ ಜೊತೆ ಸಂಪೂರ್ಣವಾದ ಎಮೋಷನ್ಸ್ ಬೇಕು. ಏನಿದು ಹಾಗಂದರೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ನಾನು 100 ಮೀಟರ್ ರೇಸನ್ನು ಓಡಿ ಗೆದ್ದು ನಂಬರ್ 1 ಬಂದು ಪದಕ ಹಾಕ್ಕೊಂಡಿದ್ದೀನಿ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂತ ಯಾರಾದರೂ ನಿಮ್ಗೆ ಹೇಳಿದ್ರೆ, ಅಥವಾ ನಿಮ್ಮ ಗುರಿ ಈ ಥರ ಇದ್ದರೆ, ನೀವು ಸೀದಾ ಪದಕ ಕತ್ತಿಗಾಕೊಳ್ಳೋಕ್ಕೆ ನಂಬರ್ 1 ಸ್ಥಾನದಲ್ಲಿ ನಿಂತ್ಕೊಂಡು ಕ್ರೌಡ್ನೆಲ್ಲ ನೋಡಿಕೊಂಡು ಜನಗಳ ಖುಷಿನ ನೋಡ್ಕೊಂಡು ಎಂಜಾಯ್ ಮಾಡೋ ಥರ ಇಮ್ಯಾಜಿನ್ ಮಾಡ್ಕೊಂಡ್ರೆ ಆಗಲ್ಲ. ಅವನು ವಿಜಿಲ್ ಹಾಕಿ ನೀವು ಮೊದಲನೇ ಸ್ಟೆಪ್ ಇಟ್ಟಿದ್ದಾಗಿಂದ ಗೆದ್ದ ತನಕ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ಕೂಡ ಎಮೋಷನ್ ಆಗಿ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಆ ಸುಸ್ತು, ಆ ಸಂಕಟ, ಆ ಏದುಸಿರಾಟ, ಇನ್ನೇನು ರೀಚ್ ಆದಾಗ ಕಾಲುಗಳಲ್ಲಾಗೋಂಥ ನಡುಕು, ಇದೆಲ್ಲವನ್ನು ಡೀಟೇಲಾಗಿ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಇದನ್ನು ಸುಮಾರು ಜನ ಮಾಡಿರಲ್ಲ, ಅದರಿಂದ LAW OF ATTRACTION work ಆಗಿರಲ್ಲ. ನೆಕ್ಸ್ಟು ಸ್ನೇಹಿತರೆ, ನಮ್ಮಲ್ಲಿ LAW OF ATTRACTION work ಆಗಬೇಕಂದ್ರೆ ನಮಗೆ ಯೂನಿವರ್ಸು ರೆಸ್ಪಾಂಡ್ ಮಾಡಬೇಕು. ನಿಮ್ಮ ಥಾಟು ಹುಟ್ಟುತ್ತಲ್ಲ, ಅದು ನಿಮಗೆ ರಿಯಲೈಸ್ ಆದರೆ ಅದು ಕಾನ್ಷಿಯಸ್ ಮೈಂಡು. ಆ ಕಾನ್ಷಿಯಸ್ ಮೈಂಡಲ್ಲಿ ಹುಟ್ಟಿದಂಥ ಥಾಟ್ನ ಯೂನಿವರ್ಸಿಗೆ ಕೊಡಬೇಕು ನೀವು. ಅದು ಹೇಗೆ ಯೂನಿವರ್ಸಿಗೆ ಕೊಡೋದು, ಏನಿದು, ಹೆಂಗೆ ನಾನು ಯೂನಿವರ್ಸಿಗೆ ಕೊಡೋದು, ಏನು ಪೋಸ್ಟಲ್ ಅಡ್ರೆಸ್ಸಲ್ಲಿ ಹಾಕ್ಬೇಕಾ, ಇಮೇಲ್ ಕಳಿಸ್ಬೇಕಾ, SMS ವಾಟ್ಸಪ್ಪಾ? ಹೌದು ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಹುಟ್ಟಿದಂಥ ಆ ಒಂದು ಥಾಟ್ ಎಮೋಷನ್ ಜೊತೆ ಸೇರ್ಕೊಂಡಾಗ ಮಾತ್ರ ನಿಮ್ಮ ಮೈಂಡಲ್ಲಿರ್ತಕ್ಕಂಥ ಥಾಟು ಯೂನಿವರ್ಸ್ಗೆ ರೀಚ್ ಆಗುತ್ತೆ. ಹೇಗೆ? ಯಾವಾಗ ನಿಮ್ಮ ಮೈಂಡಲ್ಲಿ ಹುಟ್ಟಿದಂಥ ಥಾಟು ನಿಮ್ಮ ಇಮ್ಯಾಜಿನೇಷನ್ನು ಎಮೋಷನ್ ಜೊತೆ ಸೇರಿಕೊಳ್ಳುತ್ತೆ, ಆಗ ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಒಂದೇ ಪೋಸ್ಟ್ ಮೇಸ್ಟ್ರು ಆ ಥಾಟ್ನ ತೊಗೊಂಡೋಗಿ ಯೂನಿವರ್ಸಿಗೆ ಟಚ್ ಮಾಡಿಸೋದು. ಆಗ ಯೂನಿವರ್ಸು ನಿಮ್ಮ ಸರೌಂಡಿಂಗನ್ನು, ನಿಮ್ಮ ಯೋಚನೆಗಳನ್ನು, ನಿಮ್ಮ ನಿರ್ಧಾರಗಳನ್ನು ನಿಮ್ಮ ಗುರಿಯತ್ತ ಸಾಗುವಂತೆ ಮಾಡ್ತದೆ ಅಷ್ಟೇ. ಯಾವಾಗ ನಿಮ್ಮ ನಿರ್ಧಾರಗಳು ನಿಮಗೆ ಗೊತ್ತಿಲ್ಲದಲೇ ನಿಮ್ಮ ಗುರಿಯ ತಲುಪಲಿಕ್ಕೆ ಪಾಸಿಟಿವ್ ಆಗಿರೋ ಥರ ಆಗುತ್ತೆ, ಅದೇ ನೋಡಿ ಯೂನಿವರ್ಸ್ ನಿಮ್ಮ ಪರವಾಗಿ ಕೆಲಸ ಮಾಡ್ತಿದೆ ಅಂತ, ಆಗ ಯೂನಿವರ್ಸ್ ರೆಸ್ಪಾಂಡ್ ಮಾಡ್ತಿದೆ ಅಂತ. ಸೊ ಸಬ್ಕಾನ್ಷಿಯಸ್ ಮೈಂಡ್ಗೆ ನಿಮ್ಮ ಥಾಟ್ ರೀಚ್ ಆಗಬೇಕು ಅಂದರೆ ನೀವು ಎಮೋಷನ್ ಜೊತೆ ಮಿಕ್ಸ್ ಮಾಡಬೇಕು. ಮುಂದಿನದು ಗ್ರ್ಯಾಟಿಟ್ಯೂಡ್. ಅಂದರೆ ಸ್ನೇಹಿತರೆ, ನೀವು ಒಂದು ಗುರಿ ತಲುಪೋದು ಅಂದರೆ ಗ್ರೌಂಡ್ ಫ್ಲೋರಿಂದ ಥರ್ಡ್ ಫ್ಲೋರ್ಗೆ ಸೂಪರ್ ಮ್ಯಾನ್ ಥರ ಜಂಪ್ ಮಾಡಿಬಿಡೋದಲ್ಲ, ಮೆಟ್ಟಿಲುಗಳು ಹತ್ತಬೇಕಾಗತ್ತೆ ಅಲ್ವಾ? ಸೊ ಪ್ರತಿ ಮೆಟ್ಟಿಲನ್ನು ನೀವು ಏರಬೇಕಾದ್ರೆ, ಪ್ರತಿ ಒಂದು ಗೆಲುವು, ಸಣ್ಣ ಸಣ್ಣ ಗೆಲುವನ್ನು ನೀವು ಅನುಭವಿಸ್ಬೇಕಾದ್ರೆ ಈ ಯೂನಿವರ್ಸ್ಗೆ ನೀವು thanks ಹೇಳಿ, ಗ್ರ್ಯಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡಿ. ನನ್ನ ಗುರಿ ತಲುಪುವ ಕಡೆ ಇವತ್ತು ನಾನು ಇಷ್ಟು ಪ್ರೋಗ್ರೆಸ್ ಮಾಡಿದ್ದೀನಿ, oh universe thank you very much, ನನಗೆ ನೀನು ಸಪೋರ್ಟ್ ಮಾಡಿದ್ದಕ್ಕೆ. ಈ ಯೂನಿವರ್ಸ್ಗೆ ನೀವು thanks ಹೇಳೋಕ್ಕಾಗಲಿಲ್ಲ ಅಂದರೆ ಒಂದು ದೇವ್ರಿಗೆ ಹೇಳಿ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ನೀವು ನಂಬುವಂಥ ದೇವ್ರಿಗೆ ಹೇಳಿ, ಒಟ್ಟಿನಲ್ಲಿ ಗ್ರ್ಯಾಟಿಟ್ಯೂಡ್ ಕೊಡಿ, ಓ thanks, ಇವತ್ತು ಸಂತೋಷವಾಗಿದ್ದೆ. ಇದು ತುಂಬ ಇಂಪಾರ್ಟೆಂಟ್. ನಿಮ್ಮ ಚಿಕ್ಕ ಚಿಕ್ಕ ಗೆಲುವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಾಗಬೇಕು. ಆಗ ಮಾತ್ರ LAW OF ATTRACTION ವರ್ಕ್ ಆಗುತ್ತೆ. ಆ ಚಿಕ್ಕ ಚಿಕ್ಕ ಗೆಲುವುಗಳನ್ನು ನೀವು ಗಮನವಹಿಸಬೇಕು, ಅನಲೈಸ್ ಮಾಡಬೇಕು. ಅದು ಬಿಟ್ಬಿಟ್ಟು ಒಂದೇ ಸರಿ 35 ಕೋಟಿ ಸಂಪಾದನೆ ಮಾಡಿಬಿಡ್ಬೇಕು, ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದೊಳೋರ್ಗೆ ಅಂದರೆ LAW OF ATTRACTION ಅಲ್ಲ, ಯಾವುದೂ ಕೆಲಸ ಮಾಡಲ್ಲ. ಆ ಚಿಕ್ಕ ಚಿಕ್ಕ ಗೆಲುವುಗಳಿಗೆ ಗ್ರ್ಯಾಟಿಟ್ಯೂಡ್ನ ನೀವು ಎಕ್ಸ್ಪ್ರೆಸ್ ಮಾಡಿ, ಆಗ ಸಿಗ್ತಕ್ಕಂಥ ಸಂತೋಷ ನೋಡಿ. ಆ ಸಂತೋಷ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ಈ ಯೂನಿವರ್ಸು, ಈ ಸಬ್ಕಾನ್ಷಿಯಸ್ ಮೈಂಡು ಒಬ್ರಿಗೊಬ್ರು ಸಿಂಕ್ ಆದಾಗ ನಿಮ್ಮ ಥಾಟ್ಗಳು ಪಾಸಿಟಿವ್ ಆಗಿದ್ದರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರುತ್ತೆ, ನೆಗೆಟಿವ್ ರಿಸಲ್ಟ್ ಇದ್ದರೆ, ಥಾಟ್ ಇದ್ದರೆ ನೆಗೆಟಿವ್ ರಿಸಲ್ಟ್ ಬರುತ್ತೆ. ಸೊ ಅದರಿಂದ ಯೂನಿವರ್ಸು ನಿಮಗೆ ರೆಸ್ಪಾಂಡ್ ಮಾಡಬೇಕಾಗತ್ತೆ. ಅದಕ್ಕೆ ನೀವು ಗ್ರ್ಯಾಟಿಟ್ಯೂಡ್ನ ಕೊಡಬೇಕಾಗತ್ತೆ. ಕೊನೆಯದಾಗಿ LAW OF ATTRACTION ವರ್ಕ್ ಆಗದೆ ಇರಲಿಕ್ಕೆ ನಾನು ಹೇಳ್ತಕ್ಕಂಥ ಕೊನೆಯ ಆದರೆ ಅತಿ ಮುಖ್ಯವಾದ ಒಂದು ಪಾಯಿಂಟ್ ಮೈಂಡ್ಫುಲ್ನೆಸ್. ಏನಿದು ಮೈಂಡ್ಫುಲ್ನೆಸ್? ನೋಡಿ, ನಮ್ಮ ಬ್ರೈನು 10,000 ಕೋಟಿ ನ್ಯೂರಾನ್ಸ್ಗಳಿಂದ ಆಗಿದೆ. ನಿಮ್ಮ ಬ್ರೈನಲ್ಲೇ ನಿಮಗೆ ಥಾಟ್ ಹುಟ್ಟೋದು, ಒಂದು ಯೋಚನೆ ಹುಟ್ಟೋದು, ಒಂದು ಗುರಿ ಅಂತ ಕ್ರಿಯೇಟ್ ಆಗೋದು, ಎಲ್ಲವೂ ಕೂಡ ಈ ಬ್ರೈನಲ್ಲೇ ನಡೆಯುತ್ತೆ. ನಿಮ್ಮ ದೈನಂದಿನ ಚಟುವಟಿಕೆಗಳಿಂದ ಹಿಡಿದು ಪ್ರತಿಯೊಂದು ಕೂಡ ಈ ಬ್ರೈನಲ್ಲೇ ಆಗೋದು. ಬ್ರೈನು ಒಂದು ಹಾರ್ಡ್ವೇರ್, ಮೈಂಡು ಸಾಫ್ಟ್ವೇರ್. ಸೊ ಈ ಹಾರ್ಡ್ವೇರ್ ಸಾಫ್ಟ್ವೇರ್ ಎರಡೂ ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಕೆಲಸ ಆಗೋದು, ಇಲ್ಲದೇ ಇದ್ದರೆ ವೈರಸ್ಗಳು ತುಂಬಿಕೊಂಡಂಗೆ ಆಗ್ಬಿಡುತ್ತೆ. ಅವರೇಜ್ ಆಗಿ ನಾವು ಪ್ರತಿದಿನ ಸರಿಸುಮಾರು 60,000 ಯೋಚನೆಗಳು ನಮ್ಮ ತಲೆಯಲ್ಲಿ ಹುಟ್ಟುತ್ತವಂತೆ. ಸುಮ್ಮನೆ ಅಲ್ಲ, 60,000 ಯೋಚನೆಗಳು 24 ಗಂಟೆನಲ್ಲಿ. ಅದರಲ್ಲಿ ನಿದ್ದೆ, ಡೀಪ್ ಸ್ಲೀಪ್ ತೆಗೆದುಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಟೈಮು ಹೊಸ ಹೊಸ ಯೋಚನೆಗಳು, ಏನೇನೋ ಯೋಚನೆಗಳು ಹುಡ್ತಾ ಇರುತ್ತೆ. ಈ 60,000 ಯೋಚನೆಗಳಲ್ಲಿ ಸರಾಸರಿ 50% ನಿಮ್ಮ ಹಳೆಯ ಕಳೆದು ಹೋದ ಕೆಟ್ಟ ದಿನಗಳನ್ನು ನೆನೆದುಕೊಂಡೇ ಇರುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಚಿಂತೆ ಮಾಡಿಕೊಂಡೇ ಇರುತ್ತೆ. ಇನ್ನು ಮಿಕ್ಕಿದ್ದಂಥ 50% ಮುಂದಿನ ಫ್ಯೂಚರ್ ನೆನೆಸ್ಕೊಂಡು ಇಮ್ಯಾಜಿನೇಷನ್ ಮಾಡಿಕೊಂಡು ಫ್ಯೂಚರಲ್ಲಿ ಆಗ್ತಕ್ಕಂಥ ಕೆಟ್ಟ ಕೆಟ್ಟದ್ದು, ಅಯ್ಯೋ ಹಿಂಗಾಗ್ಬಿಟ್ರೆ, ಅಯ್ಯೋ ಹಂಗಾಗ್ಬಿಟ್ರೆ, ನಾನು ಬೀದಿಗೆ ಬಿದ್ದುಬಿಟ್ರೆ, ನನ್ನ ಕಷ್ಟಗಳು ಬಂದ್ಬಿಟ್ರೆ, ಎಲ್ಲ ನೆಗೆಟಿವ್ ಯೋಚನೆ ಮಾಡೋದು, ಅದರಿಂದ ಭಯಭೀತರಾಗೋದು, ಡಿಪ್ರೆಷನ್ಗೆ ಹೋಗೋದು, ಆ್ಯಂಗ್ಸೈಟಿ ತೊಗೊಳ್ಳೋದು, ಸ್ಟ್ರೆಸ್ ತೊಗೊಳ್ಳೋದು, ಇದನ್ನೆಲ್ಲ ಮಾಡ್ತಾ ಇರ್ತೀವಿ. ಹಾಗಾದರೆ ನಾವು ಮಿಸ್ ಮಾಡಿದ್ದೇನು? ಈ ಕ್ಷಣ, ಈ ಒಂದು ಪ್ರೆಸೆಂಟ್ ಮೂಮೆಂಟನ್ನು ನಾವು ಮಿಸ್ ಮಾಡಿಬಿಟ್ಟಿದ್ದೀವಿ. ಸ್ನೇಹಿತರೆ, ಕಳೆದು ಹೋದದ್ರ ಬಗ್ಗೆ ಚಿಂತಿಸದೆ, ಮುಂದಿನ ಫ್ಯೂಚರನ್ನು ಕೂಡ ಚಿಂತಿಸದೆ, ಈ ಕ್ಷಣದ ಮೇಲೆ ಗಮನವಿಟ್ಟು ಬದುಕೋದೇ ಮೈಂಡ್ಫುಲ್ನೆಸ್. ನಾನು ಆಗಲೇ ಹೇಳಿದಾಗೆ 60,000 ಥಾಟ್ಗಳನ್ನು ನಾವು ರೆಡ್ಯೂಸ್ ಮಾಡ್ತಾ ಹೋಗಬೇಕು. ಎಲ್ಲಿವರೆಗೂ 60,000 ಥಾಟ್ ಪರ್ ಡೇ ಪ್ರೋಸೆಸ್ ಮಾಡ್ತಾ ಇರ್ತೀವಿ, ಅಲ್ಲಿವರೆಗೂ ನಮಗೆ LAW OF ATTRACTION work ಆಗಲ್ಲ. ಸರಿ, ನನ್ನ ಮೆಂಟಲ್ ಕಂಡೀಷನ್ ಏನು, ನಿಜವಾಗ್ಲೂ ಲಾ ಆಫ್ ಅಟ್ರಾಕ್ಷನ್ಗೆ ನಾನು ಸೂಟಬಲ್ ಇದ್ದೀನಾ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಚಿಕ್ಕ ಪ್ರಯೋಗ ಮಾಡ್ತೀನಿ. ನೀವೆಲ್ಲ ರೆಡಿನಾ? ಸ್ಟಾರ್ಟ್ ಮಾಡೋಣ. ವೆರಿ ಸಿಂಪಲ್. ಕಣ್ಮುಚ್ಕೊಳ್ಳಿ, ದೀರ್ಘವಾಗಿ ಉಸಿರು ತಗೊಂಡು ಬಿಡಿ, ಆಯ್ತಲ್ಲ? ಈಗ ಒಂದು ನೀಲಿ ಬಣ್ಣದ ಸಿಂಹವನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಎಸ್, ನೀಲಿ ಬಣ್ಣದ ಸಿಂಹ. ಕಣ್ಬಿಡಿ. ಈಗ ಬಂತಾ? Very good. 50% ನೀವು ಪಾಸ್ ಆದ್ರಿ. ನಿಮ್ಮಲ್ಲಿ law of attraction 50% work ಆಗುತ್ತೆ. ಹೌದಾ? ಇನ್ 50% ಯಾಕೆ? ಈ ಪ್ರಯೋಗ ಮಾಡೋಣ. ಸೇಮ್ ಕಣ್ಮುಚ್ಕೊಳ್ಳಿ. ವಿಡಿಯೋ ಬೇಕಾದ್ರೆ ಪಾಸ್ ಮಾಡಿ. ಈಗ ಇದಾದಮೇಲೆ ನಾನು ಹೇಳ್ತೀನಿ. ಕಣ್ಮುಚ್ಕೊಳ್ಳಿ. ಅದೇ ನೀಲಿ ಬಣ್ಣದ ಸಿಂಹವನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆದರೆ 1 ನಿಮಿಷಗಳ ಕಾಲ ಇಮ್ಯಾಜಿನ್ ಮಾಡ್ಕೊಳ್ಳಿ. 1 ನಿಮಿಷಗಳ ಕಾಲ. ಬೇಕಾದ್ರೆ ವಿಡಿಯೋ ಪಾಸ್ ಮಾಡಿ 1 ನಿಮಿಷಗಳ ಕಾಲ ಇಮ್ಯಾಜಿನ್ ಮಾಡಿ. ನೀಲಿ ಬಣ್ಣದ ಸಿಂಹ ಆಗಿದೆ ಅನ್ಕೊತೀನಿ. 1 ನಿಮಿಷ. ಏನನ್ನಿಸ್ತು ನಿಮಗೆ? ಖಂಡಿತ ಭಾಳ ಕಷ್ಟ ಆಗಿದೆ ಅಲ್ಲ? 1 ನಿಮಿಷಗಳ ಕಾಲ ಕೇವಲ ಒಂದೇ ಒಂದು ಯೋಚನೆ, ಒಂದೇ ಒಂದು ಥಾಟಲ್ಲಿ ತನ್ನ ಗಮನವನ್ನು ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ನನ್ನ ಮೈಂಡು ಒದ್ದಾಡ್ಬಿಡ್ತು. ನೋಡಿದ್ರ ಸ್ನೇಹಿತರೆ, 1 ನಿಮಿಷಗಳ ಕಾಲ ಒಂದೇ ಒಂದು ಯೋಚನೆ, ಒಂದೇ ಒಂದು ಥಾಟ್ ಮೇಲೆ ನಾನು ಗಮನ ಕೊಡೋಕ್ಕಾಗಲಿಲ್ಲ. ಅಂಥದ್ರಲ್ಲಿ LAW OF ATTRACTION work ಆಗಲಿಲ್ಲ ಅಂದರೆ ಖಂಡಿತ ವರ್ಕ್ ಆಗಲ್ಲ. ಎಲ್ಲಿವರೆಗೂ ನಾವು ನಮ್ಮ ಗುರಿ ಮೇಲೆ ಈ ಕ್ಷಣದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡಲ್ಲ, ಅಲ್ಲಿವರೆಗೂ LAW OF ATTRACTION work ಆಗಲ್ಲ ಸ್ನೇಹಿತರೆ. ಬರೀ ಹಗಲ್ಗನ್ಸ್ ಕಾಣೋ ಥರ ಇಮ್ಯಾಜಿನ್ ಮಾಡ್ಕೊಂಬಿಟ್ರೆ LAW OF ATTRACTION work ಆಗಲ್ಲ. ಈ 60,000 ಥಾಟ್ಗಳಿದೆಯಲ್ಲ, ಅದು ಯಾವ ಥರ ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಒಂದು ರೂಮು, ಈ ರೂಮಲ್ಲಿ ಸಾವಿರಾರು ಲಕ್ಷಾಂತರ ಫೋಟೋಗಳನ್ನ ತಂದು ಅಂಟಾಕ್ಬಿಡಿ. ಏನೇನೋ ಫೋಟೋಗಳಿರಲಿ, ಯಾರ್ದೋ ಮನುಷ್ಯಂದು, ಕಾಡ್ದು, ಪ್ರಾಣಿಗಳದು ಎಲ್ಲ ಫೋಟೋಗಳು ತುಂಬಿಸ್ಬಿಡಿ ಗೋಡೆ ತುಂಬ. ಅದರ ಮಧ್ಯದಲ್ಲಿ ನೀವೇನು ಸಾಧಿಸ್ಬೇಕು ಅಂದ್ಕೊಂಡಿದ್ರೋ ಆ ಗುರಿದು ಒಂದು ಫೋಟೋ ಹಾಕಿ. ಈಗ ಹುಡುಕಿ ನೋಡೋಣ, ಈ ಎಲ್ಲ ಫೋಟೋಗಳ ಮಧ್ಯದಲ್ಲಿ ನೀವೇನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀರೋ ಆ ಫೋಟೋನ ಹುಡುಕಿ. ಎಷ್ಟು ಕಷ್ಟ ಆಗುತ್ತಲ್ಲ, ಎಷ್ಟು ಡಿಸ್ಟರ್ಬೆನ್ಸ್ ಅನ್ಸುತ್ತಲ್ಲ. ಹಾಗೆ ಈ ಎಲ್ಲ ಫೋಟೋಗಳನ್ನ ಕಿತ್ತಾಕ್ಬಿಟ್ಟು ನೀವೇನು ಸಾಧಿಸ್ಬೇಕು ಅಂದ್ಕೊಂಡಿದ್ದೀರೋ ಅದ್ರದ್ದು ಒಂದೇ ಒಂದು ಫೋಟೋ ನಿಮ್ಮ ರೂಮಿನ 4 ದಿಕ್ಕುಗಳಲ್ಲೂ ಹಾಕಿ. ಒಂದೇ ಇರಬೇಕು. ನೀವು ಯಾವಾಗ ಯಾವ ಕಡೆ ತಿರುಗಿದ್ರೂ ನಿಮ್ಮ ಗುರಿ ಕಾಣಿಸ್ಬೇಕು. ಆಗ ಮಾತ್ರ ನಿಮಗೆ LAW OF ATTRACTION work ಆಗುತ್ತೆ. ಇದೇ ಸೀಕ್ರೆಟ್. ಮೈಂಡ್ಫುಲ್ನೆಸ್ ಯಾರಿಗಿರಲ್ಲ ಅವ್ರಿಗೆ LAW OF ATTRACTION work ಆಗಲ್ಲ.
ಮೈಂಡ್ಫುಲ್ನೆಸ್ ಇಲ್ಲ ಅನ್ಲಿಕ್ಕೆ ನಾನು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಬೆಳಿಗ್ಗೆ ನಿಮ್ಮಮ್ಮ ನೀವು ಮನೆ ಬಿಡಬೇಕಾದ್ರೆ ಹೇಳ್ತಾರೆ, ಏ ಬರ್ತಾ ಕೊತ್ತಂಬರಿ ಸೊಪ್ಪು ತಗೋಬಪ್ಪ ಅಂತ. ಹಾಂ ಆಯಿತು ಅಂದ್ಬಿಟ್ಟು ಹೋಗ್ತೀರಾ, ನಿಮ್ಮ ಕಾರ್ಯಗಳೆಲ್ಲ ಮುಗಿಸ್ಕೊತೀರಾ, ವಾಪಸ್ ಮನೆಗೆ ಬಂತೀರಾ. ಏ ಕೊತ್ತಂಬರಿ ಸೊಪ್ಪು ತಂದೇನೋ ಅಂತಾರೆ. ಅಯ್ಯೋ ಮರ್ತೇ ಹೋಯ್ತು ನನಗೆ. ಅದು ಮರ್ತೋಗಿರೋದು ನೆನಪಿಲ್ಲ ಅಂತ ಅಲ್ಲ, ನೀವು ಆ ಒಂದು ಕ್ಷಣದಲ್ಲಿ ಬದುಕಿರಲಿಲ್ಲ. <laughs> ಅಂದರೆ ನೀವು ಮನೆಯಿಂದ ಹೊರಡುವ ಟೈಮಲ್ಲಿ ನಿಮ್ಮಮ್ಮ ಹೇಳಿದ್ರಲ್ಲ ಮಾತು, ಅದ್ರ ಕಡೆ ನಿಮ್ಮ ಗಮನ ಇರಲಿಲ್ಲ, ನೀವು ಮೈಂಡ್ಫುಲ್ನೆಸ್ ಆಗಿರಲಿಲ್ಲ ಆವಾಗ. ಹ್ಞೂ ಆಯಿತು ತರ್ತೀನಿ ಅನ್ನೋದನ್ನ ಅಕ್ನಾಲೆಡ್ಜ್ ಮಾಡಿದ್ರಿ ಅಷ್ಟೇ, ಆದರೆ ನೀವು ಮನ್ಸಿಗೆ ತೊಗೊಂಡಿರಲಿಲ್ಲ ಅದನ್ನು. That is called mindfulness. ಆ ಮನ್ಸಿಗೆ ತೊಗೊಂಬಿಟ್ಟಿದ್ದಿದ್ರೆ ನೀವು ಮನೆ ಇನ್ನೇನು ಮನೆ ಕಡೆಗೆ ಟರ್ನ್ ಆದ ತಕ್ಷಣ ನಿಮ್ಮ ಕೆಲಸ ಮುಗಿಸ್ಕೊಂಡು ನಿಮ್ಗೆ ಜ್ಞಾಪಕ ಬರ್ತಿತ್ತು, ಓ ಅಮ್ಮ ಕೊತ್ತಂಬರಿ ಸೊಪ್ಪು ಥರ ಕೇಳಿದ್ಲಲ್ಲ ಅಂತ ನೀವು ತೊಗೊಂಬರ್ತಾಯಿದ್ರಿ. ಆದ್ದರಿಂದ ಸ್ನೇಹಿತರೆ, ಮೈಂಡ್ಫುಲ್ನೆಸ್ ಅನ್ನೋದಿಲ್ಲ ಅಂದರೆ ಖಂಡಿತವಾಗಿ LAW OF ATTRACTION work ಆಗಲ್ಲ. ಸರಿ, ಇಷ್ಟೇ ಹೇಳಿದ್ರೆ ನನ್ನ ವಿಡಿಯೋ ಸಾರ್ಥಕ ಆಗುತ್ತಾ? ಖಂಡಿತ ಇಲ್ಲ. ಹೇಗೆ ಈ ಮೈಂಡ್ಫುಲ್ನೆಸ್ನ ಪಡೆಯೋದು? ಖಂಡಿತ ಸಾಧ್ಯ ಇದೆ. ಮೊದಲನೇದಾಗಿ ಮೊಬೈಲ್ನ ದೂರ ಇಡಬೇಕಾಗತ್ತೆ, ಒಂದು ದಿನಕ್ಕಾಗಿ ಅಲ್ಲ, ಒಂದು ತಿಂಗಳಿಗಾಗಿ. ಹೌದು ಸ್ನೇಹಿತರೆ, ನಿಮ್ಮ ಮೊಬೈಲ್ ಯೂಸೇಜು ನಿಮಗೆ ತುಂಬ ತೊಂದರೆ ಕೊಡ್ತಾ ಇರುತ್ತೆ. ನೋಡಿ, 3 ಅವರು ಚಲನಚಿತ್ರಗಳನ್ನ ನೋಡ್ತಿದ್ದಂಥ ನಾವು ಇವತ್ತು 30 ಸೆಕೆಂಡ್ ರೀಲ್ಸ್ಗೆ ಬಂದು ಇಳ್ಕೊಂಡಿದ್ದೀವಿ ಅಂದರೆ ನಾವು ಮೆಂಟಲಿ ಎಷ್ಟು ಡಿಸ್ಟರ್ಬ್ ಆಗಿದ್ದೀವಿ ಅಂತ ಯೋಚನೆ ಮಾಡಿ. ಹೌದು, ಹಿಂದೆ ಎಲ್ಲ 3 ಗಂಟೆಗಳ ಕಾಲ ಚಲನಚಿತ್ರಗಳಿದ್ವು. ಥಿಯೇಟ್ರ್ ಒಳಗಡೆ ಹೋದರೆ 3 ಅವರ್ ನೋಡ್ತಾಯಿದ್ರು ಜನ. ಇವತ್ತು 30 ಸೆಕೆಂಡ್ ರೀಲ್ ನೋಡೋಕ್ಕೂ ಕಷ್ಟ ಆಗ್ತಾಯಿದೆ. ಇದೇ ಮೈಂಡ್ಫುಲ್ನೆಸ್ ಕಳ್ಕೊಂಡಿದ್ದೀವಿ ಅಂತ ಅರ್ಥ. ಇದನ್ನು ನೀವು ಸರಿ ಮಾಡ್ಕೋಬೇಕು ಅಂದರೆ ಮೊದಲನೇ ಸ್ಟೆಪ್ಪು ಡಿಸ್ಟರ್ಬೆನ್ಸ್ಗಳಿಂದ ನೀವು ದೂರ ಆಗಿ. ಎರಡನೇ ಸ್ಟೆಪ್ಪು, ನೀವು ಮೈಂಡ್ಫುಲ್ನೆಸ್ ಮೆಡಿಟೇಷನನ್ನು ಸ್ಟಾರ್ಟ್ ಮಾಡಿ. ಇದು ನಾನು ಅನುಭವಿಸಿ, ನಾನು ಪ್ರಯತ್ನಿಸಿ, ನನ್ನಲ್ಲಿ ಆಗಿರ್ತಕ್ಕಂಥ ಇಂಪ್ರೂವ್ಮೆಂಟ್ಸ್ನ ಅರ್ಥ ಮಾಡಿಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಹೇಗೆ ಮೈಂಡ್ಫುಲ್ನೆಸ್ ಮೆಡಿಟೇಷನ್ ಮಾಡೋದು ಅದನ್ನು ಹೇಳ್ತೀನಿ. ಮೊದಲು ಕೆಲವೊಂದು ಸಿಂಪಲ್ ಆಗಿರ್ತಕ್ಕಂಥ ಬ್ರೀತಿಂಗ್ ಎಕ್ಸಸೈಸ್ ಮಾಡಿ ದೇಹವನ್ನು ಸರಿ ಮಾಡ್ಕೊಳ್ಳಿ ಅಥವಾ ರೆಡಿ ಮಾಡ್ಕೊಳ್ಳಿ. ಯಾವುದಾದ್ರು ಬ್ರೀತಿಂಗ್ ಎಕ್ಸಸೈಸ್ ತುಂಬ ಕಷ್ಟದ್ದೇನಿಲ್ಲ. ಕಪಾಲಭಾತಿ, ಭಸ್ತ್ರಿಕಾ, ಅನುಲೋಮ್ ವಿಲೋಮ್ ಪ್ರಾಣಾಯಾಮಗಳನ್ನು ಮಾಡಿ ಒಂದು 30-30 ಮಾಡಿ ಸ್ಟಾರ್ಟಿಂಗಲ್ಲಿ. ಅದರ ಮೇಲೆ ತುಂಬಾ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಸಿಗುತ್ತೆ, ಪ್ರಾಕ್ಟೀಸ್ ಮಾಡಿ. ಬ್ಯಾಕ್ ಟು ಬ್ಯಾಕ್ 30 30 30 ಆದ ನಂತರ ಧ್ಯಾನಾವಸ್ಥೆಯಲ್ಲಿ ಕೂತ್ಕೊಳ್ಳಿ, ಕಂಫರ್ಟಬಲ್ ಆಗಿ ರಿಲ್ಯಾಕ್ಸ್ ಆಗಿ. ಆದ ನಂತರ ನಿಧಾನವಾಗಿ, ದೀರ್ಘವಾಗಿ, ಸಾವಕಾಶವಾಗಿ, ಫೋರ್ಸ್ ಇಲ್ದಲೆ ತುಂಬ ರಿಲ್ಯಾಕ್ಸ್ ಆಗಿ ಉಸಿರನ್ನು ಒಳಗಡೆ ತಗೊಳ್ಳಿ. ಅಷ್ಟೇ ರಿಲ್ಯಾಕ್ಸ್ ಆಗಿ ಉಸಿರನ್ನು ಆಚೆ ಬಿಡಿ. ಈಗ ನಿಮ್ಮ ಗಮನ ನಿಮ್ಮ ಉಸಿರಾಟದ ಮೇಲೆ ಮಾತ್ರ ಇರಬೇಕು. ಮತ್ತೆ ಉಸಿರಾಟವನ್ನು ಇದೇ ಸರಾಗ ರೀತಿಯಿಂದ ಆಡಿ ಗಮನ ಉಸಿರಾಟದ ಮೇಲಿಡಿ. ನನಗೆ ಗೊತ್ತು ನೀಲಿ ಸಿಂಹದ ಕತೆ ಆಗುತ್ತೆ ಇವಾಗ.
ಗಮನ ಅಲ್ಲಿ ಇಲ್ಲಿ ಹೋಗುತ್ತೆ, ಆದರೂ ವಾಪಸ್ಸು ಉಸಿರಾಟದ ಮೇಲೆ ತಗೊಂಬನ್ನಿ. 8 ವಾರಗಳು ನೀವೀಗ ಮಾಡಿ ನೋಡಿ, ಅಥವಾ 4 ವಾರಗಳಲ್ಲೇ ಮಾಡಿ. ನಿಮ್ಮ ದೈನಂದಿನ ಜೀವನದಲ್ಲಿ ಡ್ರಾಸ್ಟಿಕ್ ಚೇಂಜಸ್ ಅಂತೀವಲ್ಲ, ಅದನ್ನು ನೀವು ಅನುಭವಿಸ್ತೀರ. That is mindfulness. ಸ್ನೇಹಿತರೆ, ಇವತ್ತು ಈ ವಿಡಿಯೋ ಮುಖಾಂತರ ನಾನೊಂದು ಮಾತು ಹೇಳ್ತಾ ಇದ್ದೀನಿ. ನೀವು ಲಾ ಆಫ್ ಅಟ್ರಾಕ್ಷನ್ನ ಎಲ್ಲ ಲಾಗಳನ್ನು ಫಾಲೋ ಮಾಡೋದು ಬೇಕಾಗೇ ಇಲ್ಲ. ಈ ಒಂದು ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಈ ಒಂದು ಮೆಡಿಟೇಷನ್ ಮಾಡಿ, ಮೈಂಡ್ಫುಲ್ನೆಸ್ ತೊಗೊಂಬನ್ನಿ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯಗಳಿಗೂ ಗಮನ ಕೊಟ್ಟು ಮಾಡಿ. ಈ ಕ್ಷಣ ಏನಿದೆ ಅದನ್ನು ಎಂಜಾಯ್ ಮಾಡ್ತಾಯಿರಿ. ಗೋಲನ್ನು ಮೈಂಡಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಫರ್ಮ್ ಆಗಿ ಟ್ರಸ್ಟ್ ಮಾಡಿ ನಿಮ್ಮ ಗೋಲನ್ನು. ಈ ಕೆಲಸ ಮಾಡಿಕೊಂಡು ಆಟೋಮೆಟಿಕ್ಕಾಗಿ ನಿಮ್ಮ ಸರೌಂಡಿಂಗು, ನಿಮ್ಮ ಧ್ಯೇಯ, ನಿಮ್ಮ ಥಾಟ್, ನಿಮ್ಮ ಉದ್ದೇಶ ಇದೆಯಲ್ಲ, ಅದ್ರ ಕಡೆ ತೊಗೊಂಡೋಗುತ್ತೆ. ಅಷ್ಟೇ ಸ್ನೇಹಿತರೆ, mindfulness is very much important. Physically, mentally ಹೆಲ್ತಿಯಾಗಿರಬೇಕು, mindful ಆಗಿರಬೇಕು, ನಿಮ್ಮ ಒಂದು ಯೋಚನೆ ಪಾಸಿಟಿವ್ ಆಗಿರಬೇಕು, ನಿಮ್ಮ ಗುರಿ ಮೇಲೆ ನಿಮಗೆ ಅತೀವವಾದ ನಂಬಿಕೆ ಇರಬೇಕು. ನಿಮ್ಮ ಯೋಚನೆಗಳು ಗೋಡೆ ಮೇಲೆ ಅಂಟಾಕಿರ್ತಕ್ಕಂಥ ಏಕೈಕ ಚಿತ್ರದ ಹಾಗೆ ಅದೊಂದೇ ಇರಬೇಕು, ಬೇರೆ ಡಿಸ್ಟರ್ಬೆನ್ಸ್ ಇರಬಾರ್ದು. ಇಷ್ಟು ಮಾಡಿದ್ರೆ ಮಾತ್ರ ನಿಮಗೆ LAW OF ATTRACTION work ಆಗುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು 100ಕ್ಕೆ 100 ಸತ್ಯ. ನಾನು ಇದನ್ನು ಸ್ವಂತ ಅನುಭವಿಸಿದ್ದೀನಿ, ಅನುಭವಕ್ಕೆ ತಗೊಂಡಿದ್ದೀನಿ. ನಿಮಗೇನಾದರೂ ಇದರಲ್ಲಿ ಸುಳ್ಳು ಅನಿಸಿದರೆ, ತಪ್ಪು ಅನಿಸಿದರೆ ಅಥವಾ ಸರಿ ಅನಿಸಿದರೆ, ಯಾವುದೇ ಇರ್ಬೋದು, ದಯವಿಟ್ಟು ಕಮೆಂಟ್ಸ್ ಮೂಲಕ ಎಕ್ಸ್ಪ್ರೆಸ್ ಮಾಡಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಲ್ಲೂ ಕೂಡ ಶೇರ್ ಮಾಡ್ಕೊಳ್ಳಿ. ಒಳ್ಳೆ ವಿಚಾರಗಳು ಸೊಸೈಟಿನಲ್ಲಿ ನಾವು ಸ್ಪ್ರೆಡ್ ಮಾಡಿದ್ರೆ ಮಾತ್ರ ಸೊಸೈಟಿ ಒಳ್ಳೆಯದಾಗಿರುತ್ತೆ. ಇದೇ ಯೂಟ್ಯೂಬಲ್ಲಿ ಸಾವಿರಾರು ಕೆಟ್ಟ ವಿಚಾರಗಳು ಸಿಗುತ್ತೆ. ನಾವು ಕದ್ದು ನೋಡ್ತೀವಿ, ಆದರೆ ಇಂಡೈರೆಕ್ಟಾಗಿ ಅದು ಸೊಸೈಟಿಗೆ ಫೀಡ್ ಆಗಿರುತ್ತೆ. ಆದರೆ ನಾವೇ ಹೇಳ್ತೀವಿ ಸೊಸೈಟಿ ಕೆಟ್ಟೋಯ್ತು, ಸಮಾಜ ಕೆಟ್ಟೋಯ್ತು ಅಂತ. ಆದಷ್ಟು ಒಳ್ಳೆ ವಿಚಾರಗಳನ್ನು ಸಮಾಜಕ್ಕೆ ಈ ಮುಖಾಂತರ ಬಿಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋ ಮತ್ತೆ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.